ಧಾರವಾಡ ನಗರದ ಹಳೆ ಬಸ್ ನಿಲ್ದಾಣ ಪಕ್ಕದ ಪಾಲಿಕೆ ಅಧೀನದ ಹೆರಿಗೆ ಆಸ್ಪತ್ರೆಗೆ ಮೇಯರ್ರಾಮಣ್ಣ ಬಡಿಗೇರ ಶುಕ್ರವಾರ ಭೇಟಿ ನೀಡಿ ಆಸ್ಪತ್ರೆಯ ವ್ಯವಸ್ಥೆ ಪರಿಶೀಲಿಸಿದರು.
ಏನಾಗ್ತದ? ಏನಾಗ್ತದ? ಹೊಟ್ಟೆ ಆಗ್ತದೆ.
ನಾವು ರಾಜನ್ ದೇಶಪಾಂಡೆ ಅವರು ಎಲ್ಲ ಸರ್ ಇದ್ದಾರೆ ಸರ್, ಸ್ವಲ್ಪ ಮಾತಾಡ್ಕೊಂಡು ಇದು ಮಾಡ್ಕೊಳ್ಳಿ ಸರ್. ಗೋಪಾಲ್ ಕೃಷ್ಣ ಸರ್ ಎಕ್ಸಿಕ್ಯೂಟ್ ಮಾಡಿದ್ವಿ sir. So complete all rooms renovate ಮಾಡಿದ್ವಿ ಸರ್. ಡೇ ಫಿಕ್ಸ್ ಮಾಡಿಲ್ಲ ಸರ್, ಮಂಗಳವಾರ, ಶುಕ್ರವಾರ 20 ಪೇಷಂಟ್ ಬರ್ತಾರೆ ಸರ್.
ನೀವು ಅವ್ರಿಗೆ ಏನಾದ್ರು ಚಾರ್ಜ್ ಮಾಡ್ತೀರಾ? ಹೆಂಗೆ ಮಾಡ್ತೀರಿ?
ಸರ್, ಅವ್ರಿಗೆ 10 ರುಪೀಸ್ ಚಾರ್ಜ್ ಮಾಡ್ತೀವಿ ಸರ್. ಹೊಸ ಪೇಷಂಟ್ ಬಂದ್ರು ಸರ್ ಅಡಲ್ಟಿಗೆ. ಸೊ ಇದನ್ನ ಪೀಡಿಯಾಟ್ರಿಕ್ ಪೇಷಂಟ್ಗೆ 5 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್.
ಹೆರಿಗೆಗೆ 10 ರೂಪಾಯಿ.
ಸರ್, ಹೆರಿಗೆಗೆ ಸರ್ 200 ರೂಪಾಯಿ ಸರ್.
ನಮ್ಮ
ನಾವು ಅವ್ರಿಗೆ ಜಮಾ ಮಾಡಿ ಫಾರ್ಮ್ ಎಫ್ ಅಂತ ಸರ್, ತುಂಬ ರಿಪೀಟ್ ಇದೆ ಸರ್. ಕೂಡ ಅವ್ರು ಬಂದು ಹಾಸ್ಪಿಟಲ್ ಮಾಡ್ತಾರೆ.
Sir, age 19, 8 years.
19 years sir ಇವರು.
ಎಲ್ಲ ಎಲ್ಲ ಡಿಫ್ರೆಂಟ್ ಏಜ್ನವರು ಅದ.
Different age groups.
ಅಂದ್ರೆ ಈಗ ಇವ್ರಿಗೆ ಬಂತಂದ್ರೆ ಇವ್ರ ಮನೆಗೆ ಏನಾರ ನೀವು ಹೋಗಿ ವಾಚ್ ಮಾಡಿ ಅವ್ರಿಗೆ ಏನಾರು ಹೇಳಿದ್ರು ಕಡೆ?
ಸರ್, ಒಂದು ಡೆಂಗ್ಯೂ ಪಾಸಿಟಿವ್ ಬಂತಂದ್ರೆ ಸರ್, ಸುತ್ತಮುತ್ತಲು 300 ಮೀಟರ್ ಒಳಗಡೆ ಸರ್ ಎಲ್ಲಾರ್ದು ಲಾರ್ವಾ ಸರ್ವೆ ಆಗ್ತದೆ ಸರ್. ಲಾರ್ವಾ ಸರ್ವೆ ಆಗಿ ಸರ್, ಹೌಸ್ ಇಂಡೆಕ್ಸ್ ಕ್ಯಾಲ್ಕುಲೇಟ್ ಮಾಡ್ತೇವೆ ಸರ್. ಲೆಸ್ 40 ಅವ್ರಿಗೆ ಕಳಿಸ್ತೀವಿ ಸರ್. 2023 ಜನವರಿ ಸ್ಟಾರ್ಟ್ ಮಾಡ್ತಿದ್ದೆ ಸರ್. ಇದನ್ನ ಎಫ್ ಫಾರ್ಮ್ ಎಲ್ಲ ಎಲ್ಲಿದೆ? ಏನು ಮಾಡ್ತೇವೆ ಅಂತ ಹೇಳಿದ್ರೆ ಸರ್, ನಾವು
ಬರ್ರಿ.
ಅದಕ್ಕೆ ಇಲ್ಲೇ ಬರ್ತಾರೆ. ಮುಂಚೆ ಸರ್. ಅಂದ್ರೆ ಈಗ 2 ತಿಂಗಳು ಎಕ್ಸ್ಪೈರ್ ಆಗ್ತೈತೆ ಅಂತ ಹೇಳಿದ್ರೆ ಅವ್ನು ಏನು ಮಾಡ್ತೇವೆ ಅಂದ್ರೆ ಸರ್, ಹೆಚ್ಚಿಗೆ ನಮ್ಮ ಕಡೆ ಖರ್ಚಾದ್ರೂ ಓಕೆ ಸರ್, ನಮ್ಮ ಕಡೆ ಖರ್ಚಾದ್ರೆ ಬೇರೆ ಸರ್ಕಾರಿ ಹಾಸ್ಪಿಟ್ಲಿಗೆ ಕಳಿಸ್ತೇವೆ ಸರ್. ಅಂದ್ರೆ ಅದು ಎಕ್ಸ್ಪೈರಿ ಅವಕ್ಕಿಂತ ಮುಂಚೆನೇ ಖರ್ಚು ಮಾಡ್ಬೇಕಂತ ಫಸ್ಟ್ ಪ್ರಯತ್ನ ಮಾಡ್ತೇವೆ ಸರ್. ಅದಾಗಿ ಕೂಡ ಯಾವ್ದಾದ್ರು ಎಕ್ಸ್ಪೈರಿ ಉಳಿತಂತ ಹೇಳಿದ್ರೆ sir, discard it immediately sir. ಇದು ಒಳ್ಳೆ ಆಂಟಿಬಯೋಟಿಕ್ ಸರ್. ಇದು ಹೈ ಡೋಸ್ ಆಂಟಿಬಯೋಟಿಕ್ ಸರ್. ಇದು ಕೆಮ್ಮು, ನೆಗಡಿ ಆ ಥರ ಎಲ್ಲ ಕೊಡ್ತೇವೆ ಸರ್.
ಈಗ ನೋಡಿ, ಈಗ 12 ತಿಂಗಳ ಮಟ್ಟ ಅದ್ರ ಡೇಟ್ ಅಂತ ಹೇಳಿ.
ಇವನ್ನ ಇದಕ್ಕೆ ಇಲ್ಲಿ ಇಟ್ಟಿದ್ದೇವೆ ಸರ್. ಆದಷ್ಟು will dispatch it.
ಇವಾಗ ಅಕಸ್ಮಾತ್ ಆ ಡೇಟ್ ಒಳಗೆ ನೀವು ಕನ್ಸ್ಯೂಮ್ ಆಗಲಿಲ್ಲ ಅಂದ್ರೆ?
ನಾವು ಬೇರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಕೂಡ ಕೊಡ್ತೇವೆ ಸರ್. ಈಗ 10th month ಬಂತಂದ್ರೆ ಸರ್, ಬೇರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅವ್ರು ಕನ್ಸ್ಯೂಮ್ ಮಾಡ್ತಾರಂದ್ರೆ ಅವ್ರಿಗೆ ಕೊಡ್ತೇವೆ ಸರ್. ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್ ಯಾರೋ ರಿಕ್ವೈರ್ಮೆಂಟ್ ಇದೆ. ಈಗ ಸಿಫಟ್ರಾಕ್ಸಿಲ್ ಅಂತ ಏನೈತಲ್ಲ ಸರ್, ಇದು ನಮ್ಮ ಚಿತ್ರದುರ್ಗ ಹಾಸ್ಪಿಟಲ್ ಭಾಳ ಜಲ್ದಿ ಖಾಲಿ ಆಗ್ತದೆ ಸರ್. ನಮ್ಮಲ್ಲಿ ಡೈಲಿ 1000 ಹೋಗ್ತಾವೆ ಸರ್. ಸೊ ಅವ್ರು ಏನು ಮಾಡ್ತಾರೆ, ನಮ್ಮ ಕಡೆ ಕಳಿಸ್ಕೊಡ್ತಾರೆ ಸರ್. ಅಲ್ಲಿ ಖಾಲಿ ಮಾಡ್ತಾರೆ. ಅದ್ರೂ ಖಾಲಿ ಆಗಲಿಲ್ಲ ಅಂತ ಹೇಳಿದ್ರೆ, ಅಂದ್ರೆ ಎಕ್ಸ್ಪೈರ್ ಆತಂದ್ರೆ ಅವನ್ನ ಡಿಸ್ಕಾರ್ಡ್ ಮಾಡ್ತೇವೆ ಸರ್, ನ್ಯಾಚುರಲ್ ಮೆಥಡ್ ಸರ್.
ಈಗ ಒಂದು ತಿಂಗಳಿಗೆ ಎಷ್ಟು ಖರ್ಚು ತರಿಸ್ಬೋದು ಸರ್?
ಸರ್, ಇವೆಲ್ಲ ಐತಲ್ಲ ಸರ್.
ಸರ್, ಈಗ ಮೂರನೇದವ್ರು ಬಂದಾರ ಅಂತ. ಈಗ ಇನ್ಫೋಸಿಸ್ ಅದಾವ, ನಮ್ದು ಯಾವ್ದು ದೇಶಪಾಂಡೆ ಫೌಂಡೇಶನ್ ಅದಾವ, ನಿಮಗೆ ಈಗ ಟಾಟಾ ಕಂಪ್ನಿಯವ್ರು ಅದಾರ, ಯಾರು ಅಪ್ರೋಚ್ ಆಗೋಣ. ಮತ್ತು ಅವರೆಲ್ಲ ನಮ್ದೆಲ್ಲ ಇಲ್ಲಿ ನಮ್ಮ ಹುಬ್ಳಿದ ಸ್ಪೆಷಾಲಿಟಿ ಎಲ್ಲ ಉಪಯೋಗ ಮಾಡ್ತಾರೆ. ಒಂದು ಏನಾದ್ರು CSR fund ಕೊಡ್ಲಿಲ್ಲ ಕೇಳೋಣಂತ. ನಮ್ಮ ಕಡೆ ಏನಾದ್ರು ಪ್ಲಾನ್ ಇದ್ರೆ ಕೇಳ್ಬೋದಲ್ಲ ಅವ್ರಿಗೆ? ಯಾರಿಗಾರು ಒಬ್ರಿಗೆ ಕೇಳೋಣ, ಏನೋ ಕೇಳೋರು ಕೇಳೋಣಂತ. ಆಮೇಲೆ ನೋಡಿ, ನೀವು ಹೇಳಿದ್ರೆ ಈಗ ನಾಗಲೇ ವಿಚಾರ ಮಾಡಿದಾಗ ಅವ್ರು ಏನೇನೋ ಅದಾವಿಲ್ಲ ನಮ್ಮ ಪಾಲಿಕೆ ಒಳಗೆ ಅವ್ರು ಕೆಲಸ ಆಗುವ ಏನಾರು ಇದ್ರೆ ಮಾಡ್ಕೊಂತ ಕೇಳೋಣ ಅವ್ರಿಗೆ. ಇನ್ಫೋಸಿಸ್, ಇವು ಟಾಟಾ ಕಂಪನಿ ಇಲ್ಲೆಲ್ಲ ಬಂದಾವಲ್ಲ ದೊಡ್ಡ ದೊಡ್ಡ
ಪ್ರಪೋಸಲ್ ಕೇಳಿದ್ರೆ ಕೊಡ್ತಾರೆ.
ಆಸ್ಪತ್ರೆಯಲ್ಲಿನ ಚಿಕಿತ್ಸಾ ಕೊಠಡಿ, ಸಾಮಾನ್ಯ ವಾರ್ಡ್ಗಳು ಸೇರಿ ಇಡೀ ಆಸ್ಪತ್ರೆ ವೀಕ್ಷಿಸಿದ ಮೇಯರ್, ರೋಗಿಗಳ ಸಮಸ್ಯೆಗಳನ್ನು ಆಲಿಸುವುದರ ಜತೆಗೆ ಆಸ್ಪತ್ರೆಯಲ್ಲಿನ ಕುಂದುಕೊರತೆಗಳ ಮಾಹಿತಿ ಪಡೆದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಮೇಯರ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಸ್ಪತ್ರೆ ಶಿಥಿಲವಾಗಿದ್ದು, ಕಟ್ಟಡ ನೆಲಸಮಗೊಳಿಸಲು ಆಗಸ್ಟ್ 1ರಂದು ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ, ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ ಲಾಡ್, ಶಾಸಕ ಅರವಿಂದ ಬೆಲ್ಲದ ಜತೆಗೆ ಚರ್ಚಿಸಿ ಜನತೆಯ ಆರೋಗ್ಯ ದೃಷ್ಟಿಯಿಂದ ಸಿಎಸ್ಆರ್ ನಿಧಿಯಡಿ 300 ಹಾಸಿಗೆಯ ನೂತನ ಆಸ್ಪತ್ರೆ ನಿರ್ಮಿಸುವ ಉದ್ದೇಶ ಹೊಂದಿದ್ದೇವೆ ಎಂದರು.
ಆಸ್ಪತ್ರೆ ಅಂತ.
ನಾನು ವಿಸಿಟ್ ಮಾಡಬೇಕಂತ ಬಂದಿಲ್ಲ. ಇಲ್ಲಿ ಸ್ಥಿತಿಗತಿ ಅರ್ಥಗೊಂಡು ಇದಕ್ಕೆ ಏನಾರ ಒಂದು ಕಾಯಕಲ್ಪ ಕೊಡಬೇಕಂತ ನಾನು ಒಂದು ನಿಶ್ಚಯ ಮಾಡಿ ನಾವು ಉಪಮಹಾಪೌರು, ನಮ್ಮ ಮಾಜಿ ಮಹಾಪೌರ ಶಿವರಮಠ ಅವರು ಬಂದಿದ್ದೇವೆ. ಹೊರತು ನೋಡೋಗಿ ಹಂಗೆ ನೋಡೋಗಿ ನಾವು ಅಂತ ಏನು ಬಂದಿಲ್ಲ ಇಲ್ಲಿ.
ಏನೇನು ನೋಡಿ ಸರ್, ಏನು ಆಗ್ಬೇಕಾಗೈತ್ರಿ ಇದನ್ನು?
ಈಗೆಲ್ಲ ನೋಡಿದರೆ ಈಗ ಈಗ ಬಿಲ್ಡಿಂಗ ಭಾಳ ಶಿಥಿಲಗೊಂಡದ. ಈ ಶಿಥಿಲಗೊಂಡ ಬಿಲ್ಡಿಂಗನ್ನ ಏನಾರ ಮಾಡಿ ಅದನ್ನು ಫಸ್ಟ್ ಡೆಮಾಲಿಷನ್ ಮಾಡ್ಬೇಕು ನಾವು ಇದನ್ನು. ಅಂದಾಗ ಇದ್ರ ಬಗ್ಗೆ ಚಿಂತನೆ ಚಾಲೂ ಆಗ್ತದೆ. ಇಲ್ಲ ನಾವು ಇದು ಈ ಡಾಕ್ಟರ್ಗಳು ಏನಪ್ಪ ಈಗ ಅವ್ರಿಗೆ ಕೆಲಸ ಮಾಡೋರೆ, ಅವ್ರಿಗೆ ಕೆಲಸ ಮಾಡಂತ ಹೇಳ್ತೇವೆ. ಇಂಥ ಬಿಲ್ಡಿಂಗ್ನಾದ್ರು ಅವ್ರದ್ದು ಜೀವ ಹಂಗತ್ತವ್ರು ಕೆಲಸ ಮಾಡ್ತಾ ಇದ್ದಾರೆ. ಈ ಬಿಲ್ಡಿಂಗ್ ಹಿಂಗೆ ನಾವು ಬಿಟ್ಕೊಂತ ಹೋದ್ರೆ ಇನ್ನೂ ದಿವಸ ಹಿಂಗೆ ಮಾಡ್ಕೊತ ಇರ್ತಾರೆ. ಅದಕ್ಕೆ ಇದ್ರ ಬಗ್ಗೆ ನಾವು ಏನಾರ ಇದನ್ನು ಡೆಮಾಲಿಷನ್ ಮಾಡಿದರೆ ಇದ್ರ ಬಗ್ಗೆ ಚಿಂತನೆ ಚಾಲೂ ಆಗ್ತದೆ. ಇದ್ರ ಕಟ್ಟಕ್ಕೆ ಇದನ್ನು ಹೊಸದಾಗಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಈಗಾಗಲೇ ನಮ್ಮ ಅರವಿಂದ್ ಬೆಲ್ಲದವರು ಇದ್ರ ಬಗ್ಗೆ ಒಂದು ಚಿಂತನೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಒಂದು ಶಾಶ್ವತವಾಗಿ ಬಿಲ್ಡಿಂಗ್ ಕಟ್ಟೋನು, ಹೊಸ ಮಾಡಲ್ ಕಟ್ಟೋನು ಅಂತ. ಅದಕ್ಕೆ ಪೂರ್ವಕವಾಗಿ ನಾವು ಇವತ್ತು ವಿಸಿಟ್ ಕೊಟ್ಟಿದ್ದೀನಿ. ನಾಳೆ ಈ ಬರುವ ಆಗಸ್ಟ್ 1 ನಂತರ ಅದಕ್ಕೊಂದು ನಮ್ಮ ಪಕ್ಷದ ಮತ್ತು ವಿರೋಧ ಪಕ್ಷ ನಾಯಕರು ಒಂದು ಮೀಟಿಂಗ್ ಕರೆದೆ, ಇದ್ರ ಬಗ್ಗೆ ಹೊಸ ಬಿಲ್ಡಿಂಗ್ ಕಟ್ಟಕ್ಕೆ ಏನು ಮಾಡಬೇಕು ಅಂತ ನಾವು ವಿಚಾರ ಮಾಡ್ತೀವಿ.
ಎಷ್ಟು ಬೆಡ್ ಆಸ್ಪತ್ರೆ ಐತಿ ಈಗ? ಆಮೇಲೆ ನಿಮ್ಮ ಎಷ್ಟು ಬೆಡ್ಡಿಂದ ಮಾಡ್ಬೇಕು?
ಹೊಸದು ಮಾಡಿದ್ರೆ ನಾವು ಈಗ ಫ್ಯೂಚರ್ ಪ್ಲ್ಯಾನಾಗ ಮಾಡ್ಬೇಕು. ಈ ಹಳೇದಾಗ ನಮ್ಗೆ 15 ಐತೆ. ಈಗ ನಾವು ನೋಡಿರೋ ಒಂದು 15 ಬೆಡ್ಡಿಂಗಿಂದ ಇಲ್ಲ ಐತಿ ಇದೀಗ ಬಿಲ್ಡಿಂಗ್. ಈಗ ಏನಾರು ನಾವು ಮೇಲ್ಜಾಗಿರಿಸ್ಬೇಕಂದ್ರೆ ಇಂಥ ಒಂದು ಸಿಟಿಗೆ ಆದರೆ ಇದು ಹೊಂತದ. ಇಲ್ಲಾಂದ್ರೆ ನಾವು ಈಗಿನ ಮಟ್ಟಿಗೆ ಏನಾರು ಮಾಡಿದ್ರೆ ಮುಂದೆ ಬರೋ ಫ್ಯೂಚರ್ಗೆ ಭಾಳ ತೊಂದರೆ ಆಗ್ತದೆ. ಅದಕ್ಕೆ ಇದು 300 ಸಮೀಪ ಮಟ್ಟನೂ ನಾವು ಒಂದು ಒಂದು ವ್ಯವಸ್ಥೆ ಮಾಡಿದರೆ ಈ ಧಾರವಾಡ ಜನತೆಗೆ ಭಾಳ ಅನುಕೂಲ ಆಗ್ತೈತೆ.
ಸರ್, ಡೆಮಾಲೇಷನ್ ಮಾಡಿದಾದ ನಂತರ ಪರ್ಯಾಯ ವ್ಯವಸ್ಥೆ ಕಲ್ಪಿಸ್ತಿರೋ ಏನೋ ಹೆಂಗೆ ಮತ್ತೆ ಹೆಂಗೆ ಮಾಡ್ತೀರಿ?
ಅದನ್ನು ಇಟ್ಕೊಂಡು, ಗುರಿ ಇಟ್ಕೊಂಡೆ ಇದನ್ನು ಮಾಡ್ಬೇಕು ನಾವು. ನಾವು ಬರೀ ಕೆಡವಿದು ಒಂದಲ್ಲ, ಪರಿಹಾರ ವ್ಯವಸ್ಥೆಗೆ ಮಾಡೋಕೆ ಇಟ್ಕೊಂಡು ನಾವು ಇದನ್ನು ಸ್ಟಾರ್ಟ್ ಮಾಡುವಂಥ ಒಂದು ವಿಚಾರ ಮಾಡ್ತೇವೆ ನಾವು.
ಸರ್, ಎಷ್ಟು ವರ್ಷದ ಹಳೆ ಸರ್
ಇದೇ ಸ್ಥಳದಲ್ಲಿ ಮಾಡ್ತೀರಾ ಸರ್, ಹೆಂಗೆ?
ಇದೇ ಸ್ಥಳದಾಗ.
ಇದು Building sir?
Time bound sir, time bound.
ಎಷ್ಟು?
Time ಬಾಂಡ್ ಅನ್ನೋಕೆ ಆಗಂಗಿಲ್ಲ, ಯಾಕಂದರೆ ಆರ್ಥಿಕ ಸ್ಥಿತಿಗತಿ ನೋಡ್ಬೇಕು, ಆರ್ಥಿಕ ಸ್ಥಿತಿಗತಿ ನೋಡ್ಬೇಕು. ಈಗ ಇತ್ತಿತ್ತಲಾಗೆ ತಮಗೆಲ್ಲ ಗೊತ್ತಿರ್ಬೇಕು, ಈಗ ಸರ್ಕಾರದಿಂದ ಏನು ಫಂಡ್ಸ್ ನಮ್ಗೆ ಬರಬೇಕು, ನಿಗದಿತವಾಗಿ ಫಂಡ್ಸ್ ಬರಬೇಕು, ಅವು ಬಹಳ ನಮ್ಗೆ ನಿಗದಿತವಾಗಿ ನಿಗದಿತ ಟೈಮ್ಗೆ ಬರ್ತಾಯಿಲ್ಲ, ನಿಮ್ಗೆ ಅದು ಗೊತ್ತಿರಲಿ. ಆಮ್ಯಾಗ ಮಹಾನಗರದ ಪಾಲಿಕೆ ನಮ್ದು ಏನು ಆದಾಯ ಇದೆ, ಅದು ಆದಾಯದೊಳಗೆ ನಾವು ಖರ್ಚು ವೆಚ್ಚ ನಿಭಾಯಿಸುವಂಥ ಒಂದು ಈ ಪರಿಸ್ಥಿತಿ ನಮಗೆ ಒದಗ್ಯದ. ಅದಕ್ಕೆ ನಾವೆಲ್ಲ ಈಗ CSR fund ಒಳಗೆ ನಾವು ಇದು ಮಾಡಬೇಕಾಗ್ತದೆ ಹೊರತು, ಅದಕ್ಕೆ ನಮ್ಮ ಸನ್ಮಾನ್ಯ ಕೇಂದ್ರ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರು, ಅರವಿಂದ್ ಬೆಲ್ಲದ, ಇಲ್ಲ ನಮ್ಮ ಎಲ್ಲ ಸ್ಥಳೀಯ ಶಾಸಕರು, ಜಿಲ್ಲಾ ಮಂತ್ರಿ ಇರ್ಬೋದು, ಅವರೆಲ್ಲ ಕಟ್ಕೊಂಡು ಇದು ಪ್ರತಿಷ್ಠಿತ ದವಾಖಾನೆ. ಯಾಕಂದರೆ ಭಾಳ ಸುತ್ತಮುತ್ತ ಹಳ್ಳಿಗಳದಾವೆ, ಎಲ್ಲರೂ ಇಲ್ಲಿ ಹೆರಿಗೆಗೆ ಭಾಳ ಬರೋ ಮಂದಿ ಇತ್ತಿತ್ತಲಾಗ ಭಾಳ ಕಡಿಮೆ ಆಗೈತೆ ಅಂತ ನಮ್ಮ ಡಾಕ್ಟರ್ ಭಾಳ ನೋವಿಂದ ಹೇಳಿದ್ರೆ. ಇಲ್ಲಾಂದ್ರೆ ಇಲ್ಲಿ ಕಾಲಿಡೋಕೆ ಜಾಗ ಇರ್ತಿಲ್ಲ, ಅಷ್ಟು ಪೇಷಂಟ್ಗಳು ಇಲ್ಲಿ ಬರ್ತಿದ್ರಂದ್ರೆ ಅದನ್ನು ಮತ್ತೆ ನಾವು ಉಳಿಸ್ಕೋಬೇಕಂದ್ರೆ ನಾವು ಏನಾರು ಇದಕ್ಕೆ ಕಾಯಕಲ್ಪ ಕೊಡಬೇಕು. ಇದನ್ನು ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತು ನಮ್ಮ ಕೇಂದ್ರ ಸಚಿವರು ಮತ್ತು ಇಲ್ಲಿನ ಸ್ಥಳೀಯ ಶಾಸಕರಂತ ಅರವಿಂದ್ ಬೆಲ್ಲದರ ಒಂದು ಸಹಾಯದಿಂದ, ನೆರವಿನೊಂದಿಗೆ ಇದಕ್ಕೆಲ್ಲರೂ ಒಂದು CSR fund ಹುಡುಕಿ, ಎಲ್ಲರೂ ಭೇಟಿಯಾಗಿ ಹುಡುಕಿ ನಾವೆಲ್ಲ ಪ್ರಯತ್ನ ಮಾಡಿ ಅದು ಮಾಡುವಂಥ ವ್ಯವಸ್ಥೆ ಮಾಡೋಕ್ಕೆ ನಾನು ಮಾಡ್ತಾಯಿದ್ದೇನೆ. ಅದು ಬಹುಶಃ ಇನ್ನೊಂದು 15-20 ದಿವಸ ಒಳಗೆ ಅದು ಡಯಾಲಿಸಿಸ್ ಸೆಂಟರ್ ಪ್ರಾರಂಭ ಮಾಡ್ತದೆ. ಅದಕ್ಕೆ ಒಂದು ಡೇಟ್ ಫಿಕ್ಸನ್ನು ಮಾಡಕತ್ತಿದ್ದಾರೆ ಡಾಕ್ಟ್ರೆ. ಅದಕ್ಕೆ ಕೊಟ್ಟಂಥ ದಾನಿಗಳಿಗೆ ಮತ್ತು ಶಾಸಕರು ಕರ್ಕೊಂಡು ಬಂದು ಇದನ್ನು ಇನಾಗ್ರೇಷನ್ ಮಾಡಿ ಅದು ಜನರಿಗೆ ಅರ್ಪಣೆ ಮಾಡ್ತಾಯಿದ್ದೇವೆ.
ಉಪಮೇಯರ್ ದುರ್ಗಮ್ಮ ಬಿಜವಾಡ, ಪಾಲಿಕೆ ಸದಸ್ಯರಾದ ಶಿವು ಹಿರೇಮಠ, ಸುರೇಶ ಬೇದರೆ, ಹೆರಿಗೆ ಆಸ್ಪತ್ರೆ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ಇತರರು ಉಪಸ್ಥಿತರಿದ್ದರು.